ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ. ಸಂಕೀರ್ಣ ಪರಿಶಿಷ್ಟ ಪಾತ್ರಗಳು. ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವ ಅಪ್ರಾಮುಖ್ಯ ನೇರ ಕಥೆಗೆ, ಯುದ್ಧದ ಅನಿವಾರ್ಯತೆಗೆ ಅಷ್ಟಾಗಿ ಸಂಬಂಧ ಪಡದ ಮತ್ತು ಪಟ್ಟರೂ ಎದ್ದು ಕಾಣುವ ಇನ್ನಷ್ಟು ಸಣ್ಣ ಪುಟ್ಟ ಪಾತ್ರಗಳಿವೆ. ಅವನ್ನು ಇಲ್ಲಿ ಸ್ಮರಿಸಿ ಈ ಗ್ರಂಥವನ್ನು ಬೆಳೆಸಿ ಮುಗಿಸುವುದು ಉಚಿತವಾದೀತು. ಅಧ್ಯಾಯ ಇಪ್ಪತ್ತೊಂದು. ಏಕಲವ್ಯ ಘಟೋತ್ಕಜನ ಪಾತ್ರದಲ್ಲಿ ಏಕಲವ್ಯನ ಪಾತ್ರದ ಮುಂದುವರೆದ ಎರಡನೆಯ ಭಾಗ. ಕೆಲವು ದಶಕಗಳ ಹಿಂದೆ ಮೈಸೂರಲ್ಲಿ ಜಾತಿವಾದಿಗೆ ಕೆಲವು ಗಣ್ಯರು, ವಿದ್ಯಾವಂತರು, ವಿಚಾರಪರರು, ಕವಿ ವಿಮರ್ಶಕರು ಬಲಿಯಾಗಿ ಒಂದು ವಿಕೃತ ದೃಷ್ಟಿಕೋನದಲ್ಲಿ ಮೂಲ ರಾಮಾಯಣ ಮಹಾಭಾರತಗಳನ್ನು ನೋಡಿ ತಿರುಚಿ ಅನರ್ಥ ಕಲ್ಪಕ ಕೃತಿಗಳನ್ನು ರಚಿಸಿದರು. ರಾಮಾಯಣದ ಶಂಭೂಕ ಶೂದ್ರನೆಂದೂ ತಪಸ್ಸಿಗೆ ಅರ್ಹನಲ್ಲವೆಂದೂ ಶ್ರೀರಾಮ ಕೊಂದದ್ದು ಸರಿಯಲ್ಲ ಎಂದು ಕಥೆಯನ್ನೇ ತಿರುಚಿ ಬರೆಯಲಾಯಿತು. ಶಬರಿ, ಗುಹ, ಕಪಿಗಳು, ರಾವಣ ಮೊದಲಾದ ವಾಲ್ಮೀಕಿ ಹೀನಾಯವಾಗಿ ಚಿತ್ರಿಸಿದ್ದರೆಂದು ಆರೋಪಿಸಿ ಇವರನ್ನು ವೈಭವೀಕರಿಸಿ ವಿಕೃತಿಗಳನ್ನು ರಚಿಸಲಾಯಿತು. ಅದೇ ಸಂದರ್ಭದಲ್ಲೇ ಕರ್ಣನ ವೈಭವೀಕರಣ, ಏಕಲವ್ಯನ ವೈಭವೀಕರಣಗಳೂ ಚಾಲ್ತಿಗೆ ಬಂದವು. ಇವಕ್ಕೆ ಕನ್ನಡ ಕವಿಗಳಲ್ಲೇ ಹಿಂದಿನ ಶತಮಾನಗಳಷ್ಟು ಹಿಂದೆ ಪೂರ್ವ ಪೀಠಿಕೆಗಳೂ ಇದ್ದವು. ಪಾಂಡವ ತುಚ್ಛೀಕರಣ, ಶ್ರೀಕೃಷ್ಣ ಚಾರಿತ್ರ್ಯ ವಧೆಗಳು ಒಂದು ಕಡೆ, ಅಸುರಿ ಶಕ್ತಿಗಳ ಉನ್ನತೀಕರಣ ಇನ್ನೊಂದು ಕಡೆ. ಇದನ್ನು ಸೃಜನಶೀಲತೆ ಎಂದು ಹೆಸರಿಟ್ಟು ವಿಮರ್ಶೆಯ ರಾಶಿಯೇ ಹುಟ್ಟಿತು. ಮೂಲದ ವ್ಯಾಸ ವಾಲ್ಮೀಕಿಗಳ ತೇಜೋವಧೆಗೆ ಸಾಹಿತ್ಯವೂ ಕೃತಿಕಾರರೂ ಸಂಕಲ್ಪ ಕೊಟ್ಟದ್ದು ಹೀಗೆ. ಅದು ಭಾರತೀಯ ಮೌಲ್ಯಗಳ ಸನಾತನ ಶ್ರದ್ಧೆಯ ಅಡಿಗಲ್ಲನ್ನೇ ಪ್ರಶ್ನಿಸುವ ಚಳುವಳಿಯಾಗಿ ಬೆಳೆದು ಜಾತಿ ದ್ವೇಷಾಗ್ನಿಗೆ ಸಾಹಿತ್ಯದ ಆಜ್ಯವೂ ಸೇರಿ ಇನ್ನೂ ಉರಿಯುತ್ತಾ ಸಾಮಾಜಿಕ ರಾಜಕೀಯದ ವಲಯಗಳಲ್ಲೂ ಅಪಾರ ಹಾನಿಯನ್ನು ಉಂಟು ಮಾಡುತ್ತಿದೆ. ಇಲ್ಲಿ ರಾಷ್ಟ್ರೀಯ ಸಾಂಸ್ಕೃತಿಕ ಸಮಗ್ರತೆ ಯಾರಿಗೂ ಬೇಡವಾಯಿತು. ಇದು ಇಂದು ಸಾವಿರದ ಎರಡು ಸಾವಿರದ ಹದಿನಾರರಲ್ಲೂ ಜೆ ಎನ್ ಯು, ಜಾಧವಪುರ ವಿಶ್ವವಿದ್ಯಾಲಯ, ಮುಂಬೈ, ಚೆನ್ನೈ I I ಟಿಗಳಲ್ಲೂ ಜಾತಿ ದ್ವೇಷದ ಹಿಂಸಾಚಾರಕ್ಕೆ ಈ ಏರುಪೇರಾದ ಮೌಲ್ಯಗಣನೆ, ಸಂಸ್ಕೃತಿಯ ವಿರೂಪಕರಣಗಳು ಕಾರಣವಾಗಿವೆ. ಆದುದರಿಂದ ಏಕಲವ್ಯ ಉಪೇಕ್ಷಣೀಯನಲ್ಲ. ಸರಿಯಾದ ಗ್ರಹಿಕೆ ಹಿಂದೆಂದಿಗಿಂತಲೂ ಈಗ ಅತ್ಯವಶ್ಯವಾಗಿದೆ.
ಮೈಸೂರಿನ ವಿಶ್ವವಿದ್ಯಾಲಯದ ಪ್ರಧಾನ ಕಚೇರಿಯ ಸಮೀಪದ ಒಂದು ರಸ್ತೆಯ ವೃತ್ತಕ್ಕೆ ಏಕಲವ್ಯ ಹೆಸರಿಟ್ಟು ಏನು ಸಂದೇಶ ಕೊಡುವಂತಾಗಿದೆ? ದ್ರೋಣ ಏಕೆ ಬೇಡ? ದೆಹಲಿಯಲ್ಲಿ ತೈಮೂರ್, ಛಂಗೀಸ್ ಖಾನ್, ಬಾಬರ್, ಔರಂಗಜೇಬರ ಹೆಸರುಗಳ ರಸ್ತೆಯ ಹೇರಳ ಉದಾಹರಣೆಗಳ ಸ್ಮರಣೆಯಲ್ಲಿ ಇವರನ್ನು ಗೌರವಾರ್ಹರನ್ನಾಗಿ ಮಾಡಿ ಸಾಧಿಸಿರುವುದೇನನ್ನು? ಭಯೋತ್ಪಾದನೆಯ ಸಮರ್ಥನೆಯನ್ನೇ ಅಲ್ಲವೇ? ಮಕ್ಬೂಲ್ ಭಟ್, ಅಫ್ಜಲ್ ಗುರುಗಳಂತಹ ಕುಖ್ಯಾತರಾದ ದೇಶದ್ರೋಹಿಗಳಿಗೆ ಜೈಕಾರ ಹಾಕುವ ಮನನೆಲೆಯ ಯುವಕರು ಈ ದೇಶದಲ್ಲಿ ಏಕೆ ಹುಟ್ಟಿ ಬರುತ್ತಿದ್ದಾರೆ? ಬರೀ ಒಂದು ವೃತ್ತದ ಹೆಸರಲ್ಲ ಇದು. ಹೈದರಾಲಿ ಟಿಪ್ಪುಗಳ ವೈಭವೀಕರಣ, ಮೈಸೂರಿನ ಗಣ್ಯ ಒಡೆಯರುಗಳ ಅಪಮೌಲ್ಯೀಕರಣ, ದಿವಾನ್ ವಿಶ್ವೇಶ್ವರಯ್ಯನವರ ತೇಜೋವಧೆಗಳು ರಾಜ್ಯಕ್ಕೆ ಹಿತಕರವಲ್ಲ. ಇದನ್ನೆಲ್ಲ ಬರೆಯುತ್ತಿದ್ದುದು ದುಃಖದಿಂದ, ರಾಷ್ಟ್ರ ಹಾಳಾಗುವ ಲಕ್ಷಣಗಳ ನೋವಿನಿಂದ ಹೊರತು ಒಂದು ಪಕ್ಷ ಹಿಡಿದು ಅಲ್ಲ. ಎಂತೆಂಥವರೂ ಜಾತಿವಾದಕ್ಕೆ ಬಲಿಯಾಗುತ್ತಿದ್ದಾರೆಂಬುದು ಭಯಂಕರ ಸತ್ಯ. ಈ ಏಕಲವ್ಯನಲ್ಲಿ ಒಂದೆರಡು ಒಳ್ಳೆಯ ಗುಣಗಳೂ ಇದ್ದವು ಎಂಬುದನ್ನು ವ್ಯಾಸರು ಮರೆಮಾಚಿಲ್ಲ. ದ್ರೋಣ ತನಗೆ ಗುರುಕುಲದಲ್ಲಿ ಪ್ರವೇಶ ನಿರಾಕರಿಸಿದ ಮೇಲೂ ಏಕಲವ್ಯ ಅವನನ್ನು ಗುರು ಎಂತಲೇ ಭಾವಿಸಿ ಒಂದು ಮಣ್ಣಿನ ಆಕೃತಿಯಲ್ಲಿ ದ್ರೋಣನನ್ನು ಕಲ್ಪಿಸಿ ದಿನ ವಂದಿಸಿ ಪೂಜಿಸಿ ಪರೋಕ್ಷವಾಗಿ ನಿಂತು ಅರ್ಜುನನಿಗೆ ಆಚಾರ್ಯ ಏನನ್ನು ಹೇಳಿಕೊಡುತ್ತಾರೆಯೋ ಅದನ್ನು ಚೆನ್ನಾಗಿ ಗಮನಿಸಿ ಗ್ರಹಿಸಿ ತನ್ನ ಕಾಡಿಗೆ ಬಂದು ಅದನ್ನೆಲ್ಲ ಪ್ರಯತ್ನಪೂರ್ವಕವಾಗಿ ಅಭ್ಯಸಿಸಿ ಕರಗತ ಮಾಡಿಕೊಂಡು ಬಿಡುತ್ತಿದ್ದ. ದ್ರೋಣ ವಿಗ್ರಹಕ್ಕೆ ಅದನ್ನು ಅಂದಂದೇ ಒಪ್ಪಿಸುತ್ತಿದ್ದ. ಇಲ್ಲಿ ಮೆಚ್ಚಬೇಕಾದದ್ದು ಗುರುಭಕ್ತಿ, ಮೆಚ್ಚಬಾರದ್ದೂ ಇದೆ ಕದ್ದು ವಿದ್ಯೆ ಕಲ್ತದ್ದು. ಗುರುವಿನ ಅಪ್ಪಣೆ ಇಲ್ಲದೆ ವಿದ್ಯಾಚೋರೋ ಗುರುದ್ರೋಹಿ ಎಂಬ ಪಟ್ಟ ಹೊತ್ತು ಅದು ಎತ್ತ ತಿರುಗೀತೋ ಎಂಬ ಶಂಕೆ. ಆ ಶಂಕೆ ಗುರುವಿಗೆ ಬರುವಂತೆ ಸಂಕಟ ತಂದೊಡ್ಡಿದ್ದು. ಸಾಮಾನ್ಯ ಜನ ಇದನ್ನು ಗಮನಿಸುವುದಿಲ್ಲ. ಮುಂದೆ ಈ ಏಕಲವ್ಯ ಮಹಾಭಾರತ ಯುದ್ಧದಲ್ಲಿ ಕೌರವರ ಕಡೆ ಸೇರಿದ್ದ ಎಂಬುದನ್ನು ನೆನೆದಾಗ ದ್ರೋಣನ ವಿವೇಚನೆ ವಿವಂಚನೆ ನಮಗೆ ಅರ್ಥವಾಗಬೇಕು. ಇಲ್ಲಿ ಆಚಾರ್ಯನ ಮುಂದಾಲೋಚನೆ ಹೇಗೆ ತಪ್ಪಾದೀತು? ಏಕಲವ್ಯ ಹೀಗೆ ವಿದ್ಯಾಚೋರನಾಗಿ ಕದ್ದು ಕಲಿಯುತ್ತಿದ್ದುದು ಬಹುದಿನ ದ್ರೋಣನ ಗಮನಕ್ಕೆ ಬರಲಿಲ್ಲ.
ಬೇರೊಂದು ದಿನ ದ್ರೋಣ ಅರ್ಜುನರು ಅಡವಿಯಲ್ಲಿ ಅಭ್ಯಾಸ ನಡೆಸುತ್ತಿದ್ದಾಗ ಅರ್ಜುನನ ಬೇಟೆ ನಾಯಿ ಏಕಲವ್ಯನನ್ನು ಪತ್ತೆ ಮಾಡಿ ಬೊಗಳುತ್ತಾ ಅಟ್ಟಿಸಿಕೊಂಡು ಹೋಯಿತು. ಏಕಲವ್ಯ ಕೈಚಳಕದಿಂದ ಅದರ ಬಾಯಿ ತುಂಬ ನಾಲಗೆಗೆ ಬಾಣಗಳನ್ನು ಪ್ರಯೋಗ ಮಾಡಿ ಬೊಗಳಿಕೆ ನಿಲ್ಲಿಸಿ ಓಡಿಸಿದ. ರಕ್ತ ಸುರಿಯುತ್ತಾ ಆ ನಾಯಿ ದ್ರೋಣ ಅರ್ಜುನರು ಇದ್ದ ಕಡೆಗೆ ಬಂದಾಗ ಇಬ್ಬರಿಗೂ ವಿಸ್ಮಯ, ಇಂಥ ಬಾಣ ಕೌಶಲ ಯಾರದ್ದು ಎಂದು. ಹಿಂದೆಯೇ ಓಡಿ ಬಂದ ಏಕಲವ್ಯ ಗುರುವಿಗೆ ವಂದಿಸಿದ. ಅವನಿಗೆ ಅದು ಅರ್ಜುನನ ನಾಯಿ ಎಂದು ಗೊತ್ತಿರಲಿಲ್ಲ ಎಂದು ಕಾಣುತ್ತದೆ. ಗೊತ್ತಿದ್ದು ಏನು ಮಾಡುತ್ತಿದ್ದನೋ ತಿಳಿಯದು. ತನ್ನ ಕೌಶಲಕ್ಕೆ ದ್ರೋಣ ಮೆಚ್ಚಿಯಾನು ಎಂಬ ವಿಶ್ವಾಸ ಅವನಿಗೆ ಇರಲಿಕ್ಕೆ ಸಾಕು. ಆದರೆ ನಡೆದದ್ದೇ ಬೇರೆ. ದ್ರೋಣ ಮನದಲ್ಲಿ ಹಿಗ್ಗಿದರೂ ಒಂದು ಭಯವಾಯಿತು. ಇವನು ಹೀಗೆ ಮುಂದೆ ಬ್ರಹ್ಮಾಸ್ತ್ರಾದಿಗಳನ್ನು ಕದ್ದು ಕಲಿತರೆ ಈ ವಿದ್ಯಾಪ್ರಯೋಗ ಪ್ರಯೋಜನ ಯಾರಿಗೆ ಆಗುತ್ತದೋ ಎಂದು ಅಂಜಿದ. ಅರ್ಜುನನನ್ನು ಲೋಕೋತ್ತರ ಏಕೈಕ ವೀರ ಮಾಡುತ್ತೇನೆ ಎಂಬ ಪ್ರತಿಜ್ಞೆಯೊಂದರ ಸಲುವಾಗಿ ಏಕಲವ್ಯನಿಗೆ ಅನ್ಯಾಯ ಮಾಡಿದ ಎಂಬುದು ಸಂಕುಚಿತ ತರ್ಕ ವಿವರಣೆಯಾಗುತ್ತದೆ. ಅದು ಸ್ವಜನ ಪಕ್ಷಪಾತ, ಜಾತಿ ಆಧಾರಿತ ವಂಚನೆ ಎಂಬುದು ಮಿಥ್ಯಾರೋಪವಾಗುತ್ತದೆ. ಏಕಲವ್ಯ ಮಾತ್ರ ಇಲ್ಲಿ ಮುಗ್ಧನಾಗಿ ಕಂಡ. ತನ್ನ ಅಪರಾಧದ ಅರಿವು ಆಗಲೂ ಇಲ್ಲ, ದ್ರೋಣ ಅದನ್ನು ತಿಳಿಸಲೂ ಇಲ್ಲ. ಶಿಷ್ಯ ಕೇಳಿದ, ಗುರುವೇ, ತಮಗೆ ಏನು ಗುರುದಕ್ಷಿಣೆ ಕೊಡಲಿ? ಅಷ್ಟು ಮುಗ್ಧ ಭಕ್ತಿಯನ್ನು ಮೆಚ್ಚಬೇಕಾದದ್ದೇ. ದ್ರೋಣ ಜಾಣನಾಗಿ ಕೇಳಿದ, ನಿನ್ನ ಬಲಗೈ ಹೆಬ್ಬೆರಳನ್ನು ಕತ್ತರಿಸಿಕೊಡು ಅಂತ. ಅಳಕದೆ ಅಂಜದೆ ಒಡನೆಯೇ ಏಕಲವ್ಯ ಆ ಬೆರಳನ್ನೇ ಕತ್ತರಿಸಿ ಗುರುವಿಗೆ ದಾನ ಮಾಡಿಬಿಟ್ಟ. ಇಲ್ಲಿ ಕರ್ಣನ ಪಕ್ಷ ಹಿಡಿಯುವವರು ಏಕಲವ್ಯನನ್ನು ವಂಚಿತ ಶೋಷಿತ ಈ ವರ್ಗದಲ್ಲಿ ಸೇರಿಸಿ ದ್ರೋಣನನ್ನು ಜಾತಿವಾದಿಯಾಗಿ ಚಿತ್ರಿಸಿ ಒಂದು ಅನೈತಿಕ ಈ ಸಂಬಂಧವನ್ನು ಮಾಡಿಬಿಡುತ್ತಾರೆ. ಇಲ್ಲಿ ಇನ್ನೊಂದು ಪಕ್ಷವನ್ನು ಯಾರೂ ಗಮನಿಸುವುದಿಲ್ಲ. ಏಕಲವ್ಯ ಆ ಬೆರಳು ಹೋದ ಮೇಲೂ ತನ್ನ ಅಭ್ಯಾಸ ಬಿಡಲಿಲ್ಲ, ಸಾಧನೆ ಮಾಡುತ್ತಲೇ ಹೋದ. ಕುರು ಪಾಂಡವರ ಯುದ್ಧದಲ್ಲಿ ಅವನು ಕೌರವ ಪಾಳಯವನ್ನು ಏಕೆ ಸೇರಿದ? ದ್ರೋಣ ದ್ವೇಷದ ಕಾರಣವೇ? ಈ ಮುಂಚೆ ಇರದದ್ದದ್ದು ಈಗ ಏಕೆ? ಗುರುಭಕ್ತಿ ಎಲ್ಲಿ ಹೋಯಿತು? ನಿಧಾನವಾಗಿ ತನಗಾದ ಹೀನಸ್ಥಿತಿಯ ಅರಿವಾಗಿ ದ್ರೋಣನಲ್ಲಿ ತಿರಸ್ಕಾರ ಮೂಡಿತೆ. ದುರ್ಯೋಧನ ಪುಸಲಾಯಿಸಿ ತನ್ನ ಕಡೆಗೆ ಸೆಳೆದುಕೊಂಡನೇ ಕರ್ಣನಂತೆ? ಪಾಂಡವರತ್ತ ಮೊದಲು ಹೋಗಿ ತಿರಸ್ಕೃತನಾಗಿ ಆಮೇಲೆ ಇತ್ತ ಹೊರಳಿದನೆ. ಮಹಾಭಾರತ ಏನೂ ಸುಳಿವು ಕೊಡುವುದಿಲ್ಲ.
ಇನ್ನೊಂದು ಆಶ್ಚರ್ಯವನ್ನು ತಿಳಿಸುತ್ತದೆ ಹೀಗೆ. ಇದೇ ದ್ರೋಣ ಪರ್ವದಲ್ಲಿ ನಿಯಮ ವಿರುದ್ಧವಾಗಿ ರಾತ್ರಿ ಯುದ್ಧವನ್ನು ದ್ರೋಣ ಕೈಕೊಳ್ಳುತ್ತಾನೆ, ದುರ್ಯೋಧನನ ಚುಚ್ಚುಮಾತು ಸಹಿಸದೆ. ಭೀಷ್ಮ ಯುಧಿಷ್ಠಿರರಲ್ಲಿ ಇದು ಈ ಬಗೆಯ ಅನ್ಯಾಯ ಕೂಡದು ಎಂಬ ಒಡಂಬಡಿಕೆ ಇತ್ತು. ದ್ರೋಣ ಅದನ್ನು ಮುರಿದ. ಪಾಂಡವರಿಗೆ ಕಳವಳವಾಯಿತು. ಕಾಲಾಳು ಕಾಲಾಳುವಿನೊಡನೆಯೂ, ಕುದುರೆ ಸವಾರ ಅಂಥ ಎದುರಾಳಿಯೊಡನೆಯೂ, ಗಜಾರೋಹಿ ಅಶ್ವಾರೋಹಿ ರಥಾರೋಹಿಗಳು ತಮಗೆ ಅಂಥವೇ ಎದುರಾಳಿಗಳೊಡನೆಯೂ ಮಾತ್ರ ಹೋರಾಡತಕ್ಕದ್ದೆಂದು ನಿಯಮ ಆಗಿತ್ತು. ರಾತ್ರಿ ಯುದ್ಧ ನಿಷಿದ್ಧವಿತ್ತು. ದ್ರೋಣ ಮುರಿದ. ಬೇರೆ ದಾರಿ ಕಾಣದೆ ಪಾಂಡವರು ಭೀಮಪುತ್ರ ಘಟೋತ್ಕಜನನ್ನು ನೆನೆದರು. ಈ ಘಟೋತ್ಕಜ ಯಾರು, ಎಂಥವನು, ಏನು ಸಂದರ್ಭ, ಪಾಂಡವರಿಗೆ ಹೇಗೆ ಸಂಬಂಧ ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.